ನಾನು ಹೇಳುವಂಥದ್ದು, ಒಬ್ಬ ಕಲಾವಿದ ನಿರ್ದೇಶಕನ ಮಾತನ್ನು ಅಲ್ಲ, ನಿರ್ದೇಶಕ ಹೇಳಿದಾಗೆ ಮಾಡದಿದ್ದರೆ ಅವ ಕಲಾವಿದನೂ ಅಲ್ಲ. ನಿರ್ದೇಶಕನನ್ನು ಪಾಲಿಸುವುದು ಕಲಾವಿದನ ಕರ್ತವ್ಯ. ಅವನು ತಪ್ಪಿ ನಡೆದರೆ ನಿರ್ದೇಶನವು ಹಾಳಾಗ್ತದೆ. ಅದೇ ರೀತಿ ದೈವಾರಾಧನೆಗೂ ಒಬ್ಬ ಹಿರಿತನ ಮತ್ತೆ ಹಿರಿಯ ತಲೆಮಾರಿನ ಗಡಿಕಾರರ ಹಿರಿಯರ ಮಾರ್ಗದರ್ಶನಗಳಿದೆ. ಆ ನಿರ್ದೇಶನವನ್ನು ಪಾಲಿಸುವಂಥದ್ದು ಸರಿಯಾದ ಕ್ರಮ ಆಗಿರುವಾಗ ಇವತ್ತು ನಮಗೆ ನೋವಾಗುವುದು, ಇವತ್ತು ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ದೈವದ ನಂಬಿಕೆಯನ್ನ ಇವತ್ತು ಒಂದು ಸಾಂಸ್ಕೃತಿಕ ಲೋಕಕ್ಕೆ ಮಾರಾಟ ಮಾಡುವುದರ ಮುಖಾಂತರ ಯಾವ ಗುಡಿಗುಂಡಾರದಲ್ಲಿ ಯಾವ ವರ್ಷಕ್ಕೊಮ್ಮೆ ಆಗುವಂಥ ನೇಮಕೋಲಗಳಲ್ಲಿಯೋ ನಡವರಿ ಬಲಿಯಲ್ಲಿಯೋ ಅಲ್ಲ ಬೇರೆ ಬೇರೆ ರೀತಿಯಲ್ಲಿ ನೋಡುವಂಥ ದೈವವನ್ನ ಹಾದಿ ಬೀದಿಗಳಲ್ಲಿ, ಶಾಲೆ ಕಾಲೇಜುಗಳಲ್ಲಿ, ಟ್ಯಾಬ್ಲೋದಲ್ಲಿ ರಾಜಕಾರಣಿಗಳನ್ನ ಸ್ವಾಗತಿಸುವ ಮಟ್ಟಕ್ಕೆ ದೈವಾರಾಧನೆ ಮುಟ್ಟುವಲ್ಲಿ ನಮಗೆ ನೋವಾಗಲಿಲ್ಲ. ಅದನ್ನು ಅಸ್ಮಿತೆಯನ್ನು ಕೊಡುವಾಗಲೂ ಅವರಿಗೆ ನೋವಾಗಲಿಲ್ಲ. ಅದೇ ರೀತಿ ಇವತ್ತು ತುಳುನಾಡಿನ ಇತಿಹಾಸದ ಪರಂಪರೆಯಲ್ಲಿ ಎಲ್ಲಿಯೂ ರಾಜನ್ ದೈವಗಳಿಗೆ ಹರಿಕೆಯ ನಿಯಮ ಅಂತ ಕೊಡುವ ನಿಯಮ ಇಲ್ಲ. ಕಾಲಾದಿ ನಿಯಮಗಳು ಮತ್ತೆ 12 ಸಂಕ್ರಮಣಗಳು ಬೇರೆ ಬೇರೆ ಇದ್ದರೆ ಅತಿ ಶ್ರೇಷ್ಠವಾದಂಥ ಧರ್ಮ ನಿಯಮ ಇಂಥದ್ದನ್ನೆಲ್ಲ ಕೊಡ್ಬೋದು ಅಂತ ನಿಯಮ ಇದೆ. ಹಾಗಂತೇಳಿ ನಾನು ಆ ಕ್ಷೇತ್ರದ ಬಗ್ಗೆ ಅವರು ಕೊಡುವುದಕ್ಕೆ ಮುಂದಿನ ದಿನ ನಾವು ಅದನ್ನು ತಡೆಯುವುದಾಗಲಿ ಅದರ ಬಗ್ಗೆ ನಾವು ಮಾತಾಡೋದಿಲ್ಲ. ನಮ್ಮ ವಿಚಾರಗಳು ಇಷ್ಟೇ. ಈ ಸಂದೇಶಗಳು ಇವತ್ತು ನಾವು ಅವರ ಯಾರ್ಯಾರನ್ನ ಸಂಘರ್ಷಕ್ಕೊಳಗಾಗಿ ಅಲ್ಲ, ಅವರು ನನಗೆ ಮಾಡಿದ ತೇಜೋವಧೆಯನ್ನು ಅವರಿಗೆ ನಾನು ಮಾಡಿ ಆ ರೀತಿ ನಾನು ಸಂಘರ್ಷಕ್ಕೆ ಇದನ್ನು ಕೊಂಡೋಗ್ಲಿಕ್ಕೆ ಇಚ್ಛೆ ಪಡುವುದಿಲ್ಲ. ದೈವಾರಾಧನೆ ಒಂದು ಸಂದೇಶದ ರೂಪವಾಗಿ ಜನರಿಗೆ ಮುಟ್ಟಬೇಕು. ಇನ್ನೊಂದು ನಾನು ಹೇಳುವಂಥದ್ದಾದರೆ, ಇವತ್ತು ನಾನು ಕೇಳುವಂಥದ್ದು, ಇವತ್ತು ನಾನು ವೈಯಕ್ತಿಕವಾಗಿ ಅವರ ಕತೆ ಅವರಿಗೆ ನಮಗೆಷ್ಟು ಗೊತ್ತುಂಟು ಅದಲ್ಲ, ತುಳುನಾಡಿನ ಪ್ರತಿ ಮನೆಯ ಪ್ರತಿ ವ್ಯಕ್ತಿಗೂ ದೈವಾರಾಧನೆಯ ನಿಯಮ ಗೊತ್ತಿರುವಂತೂ ಗೊತ್ತಿರಲೇಬೇಕು. ಈಗ ದೈವಾರಾಧನೆ ನಿಯಮವನ್ನ ಪ್ರಸನ್ನ ರವಿ ಅವರು ಆ ರೀತಿ ಒತ್ತಿ ಹೇಳಿ ಅವರನ್ನು ಕೇಳುವಂಥದ್ದು ತಮ್ಮಣ್ಣ ಶೆಟ್ಟಿಗೆ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಕೇಳುವಂಥದ್ದು, ಯಾವ ಮನೆಯಲ್ಲಿ ಮುಡಿಪು ಕಟ್ತಾರೆ, ಯಾವ ಮನೆಯಲ್ಲಿ ಕಾಲಾದಿ ಭೋಗಗಳು ಕಲ್ಲುಟ್ಟಿ ಪಂಜುರ್ಲಿಯನ್ನು ನಂಬ್ತಾರೆ, ಯಾವ ಮನೆ ಯಾರು ನಾಗಾರಾಧನೆ ಮಾಡ್ತಾರೆ, ಯಾರು ದೈವವನ್ನು ಒಪ್ತಾರೆ, ಈ ರೀತಿಯಾಗಿ ನಾನು ದೈವವನ್ನು ನಂಬಿ ಪ್ರೇತಾರಾಧನೆ ಇಂಥವರಿಂದ ಮಾತ್ರ ದೈವಾರಾಧನೆಯನ್ನು ಕಲಿಬೇಕೇ ವಿನ ನಾನು ಈ ರೀತಿಯಾಗಿ ಇವರನ್ನ ಈ ರೀತಿ ನಾಟಕೀಯವಾಗಿ ಮಾತನಾಡುವವರ ದೈವಾರಾಧನೆ ಇವರಿಂದ ನನಗೆ ಕಲಿಯುವಂಥ ಯಾವ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ದೈವಾರಾಧನೆಯ ನಂಬಿಕೆ ದೈವವನ್ನು ನಂಬದವರು, ದೈವದ ಬೂಲೆ ಹಾಕದವರು, ದೈವಕ್ಕೆ ಇಟ್ಟ ಬೊಂಡವನ್ನು ಕುಡಿಯದವರು, ದೈವದ ಅಗೆಲನ್ನು ಸ್ವೀಕಾರ ಮಾಡದವರು. ನಾನು ಕೇಳಿದರೆ ಇವರಿಂದ ನಮಗೆ ದೈವಾರಾಧನೆಯ ಪಾಠ ಕಲಿಯುವಂಥದ್ದು ಇಲ್ಲ ಅಂತ ನಾನು ಹೇಳುವಂಥದ್ದು. ಯಾಕಂತ ಹೇಳಿದ್ರೆ ಈಗ ಸೂರ್ಯಚಂದ್ರರ ಕಾಲದಿಂದ ಬಂದಂಥ ಒಂದು ಪಂಜುರ್ಲಿಯ ನಿಯಮವನ್ನ 4 ವರ್ಷಗಳಿಂದ ನಾವು ಈ ರೀತಿಯಾಗಿ ಒಂದು ಇಲ್ಲದ ಸಂಪ್ರದಾಯವನ್ನು ತಂದು ಇವತ್ತು ಚಿತ್ರದ ಮೂಲಕ, ಸಿನಿಮಾದ ಮೂಲಕ ನಂಬಿಕೆ ಹಾಳಾಯಿತು. ಇವತ್ತು ಇಂಥ ಕ್ಷೇತ್ರಗಳು ಇವತ್ತು ಮುಂದಿನ ದಿನ ಈ ರೀತಿ ನಂಬಿಕೆ ಆಗ್ತದ, ನಂಬಿಕೆಗಳು ಹಾಳಾಗ್ತದ ಅಂತ ನಮಗೆ ಭಯ ಆಗಿದೆ. ಆದ್ದರಿಂದ ನಾನು ಹೇಳುವಂಥದ್ದಿಷ್ಟೇ, ಅವರಿಗೆ ಮುಂದಿನ ದಿನ ಆ ಜಾರಂದಾಯ ದೈವ ಅಲ್ಲಿಯ ಸಂಪ್ರದಾಯವನ್ನು ಮುರಿಯದೆ ಯಾವ ರೀತಿ ಇದೆ ಆ ನಿಯಮದ ಪ್ರಕಾರ, ಕಟ್ಟುಕಟ್ಟಲೆಯ ಪ್ರಕಾರ ನಡೀಲಿ ಅಂತ ಹೇಳುವಂಥದ್ದು. ಅವರು ಹೇಳುವಾಗ ಎಲ್ಲ ಒಂದು ಮನೆತನದ ದೈವ ಅಂತ ಹೇಳಿದ್ರು. ಎಲ್ಲಿಯೂ ತುಳುನಾಡಿನಲ್ಲಿ ಗ್ರಾಮ ದೈವದ ಒಟ್ಟಿಗೆ ಮನೆತನದ ದೈವ ಅಂತ ಬೇರೆ ಇರುವುದಿಲ್ಲ, ಪರಿವಾರ ದೈವಗಳಾಗಿರುವಂಥದ್ದು ಇರುವಂಥದ್ದು. ನಾನು ಯಾಕೆಂದ್ರೆ ಇದನ್ನು ಸಮಾಜಕ್ಕೆ ಕೊಟ್ಟದ್ದು. ನಾನು ಅವರು ಮೊನ್ನೆ ಬರುವಾಗ ಅಲ್ಲಿ ಚರ್ಚೆ ಮಾಡುವಂತ ಅವರ ಹತ್ರ ಉದ್ದೇಶ ಯಾಕಿಲ್ಲ ಅಂತ ಹೇಳಿದ್ರೆ, ನಾನು ಮಾಧ್ಯಮದ ಮುಖಾಂತರ ನೋಡಿದ್ದು, ಮಾಧ್ಯಮದ ಮುಖಾಂತರ ನಾನು ಅವರಿಗೆ ಉತ್ತರಿಸುವ ಕೆಲಸವನ್ನ ನಾನು ಮಾಡಿದ್ದೇನೆ. ಹಾಗಂತೇಳಿ ನನ್ನ ಇಲ್ಲಿ ಅವರು ಪ್ರಸನ್ನ ರವಿ ವಕೀಲರಾಗ್ಬೋದು, ಅಲ್ಲ ನಮ್ಮ ಈ ನೇಮ ಕಟ್ಟುವವರಾಗ್ಬೋದು, ನಮ್ಮ ದ್ವೇಷಿಗಳಲ್ಲ ಅವರು. ನಮ್ಮ ಪ್ರಸನ್ನ ರವಿಯು ನನ್ನ ಆತ್ಮೀಯನೇ. ಈ ಮಾತನಾಡಿದ ಮುಂಚಿನ ರಾತ್ರಿಯು ನಮ್ಮೊಳಗೆ ಚರ್ಚೆಗಳಾಗಿದೆ. ಇವತ್ತಿಗೂ ಈ ವಿಚಾರಗಳನ್ನು ಬಿಟ್ಟರೆ, ಸಿದ್ಧಾಂತ ಮತ್ತೆ ಈ ವಿಚಾರ ದೈವಾರಾಧನೆ ನಿಯಮವನ್ನು ಬಿಟ್ಟರೆ ಅವರು ನಮ್ಮ ಇಂದಿಗೂ ನನ್ನ ಆತ್ಮೀಯನೇ, ನನ್ನ ಆತ್ಮೀಯನೇ. ಈಗ ನಾನು ಅವರನ್ನು ನೋಡಿದ ರೀತಿಯಲ್ಲಿ ನನಗೆ ಅವರು ಯಾರು ಲಪಡ ಅದು ಇದು ಮಾಡಿದ್ದು ನಮಗೆ ಗೊತ್ತಿಲ್ಲ. ನಮಗೆ ಇಲ್ಲಿ ಅವರ ವೈಯಕ್ತಿಕ ತೇಜೋವಧೆಯ ಅಗತ್ಯ ಇಲ್ಲ. ನಾನು ಅವರಿಬ್ಬರಿಗೂ ಹೇಳುವಂಥದ್ದು, ನಮ್ಮ ಹಿರಿಯರು ಕಟ್ಟಿದ ಒಂದು ದೈವಾರಾಧನೆ, ಒಂದು ಮೌಖಿಕ ಪರಂಪರೆಯ ದೈವಾರಾಧನೆ, ಲೌಕಿಕ ಅಲೌಕಿಕ ಮುಖಗಳ ಮುಖಾಮುಖಿ ದೈವಾರಾಧನೆ, ಪಂಚೇಂದ್ರಿಯ ದಶೇಂದ್ರಿಯಗಳ ಮುಖಾಮುಖಿ ದೈವಾರಾಧನೆ, ಒಂದು ಗಡಿ ವಿಚಾರ ಆಗಿರ್ಬೋದು, ದೈವ ಗುತ್ತುನ ಮನೆತನ ಅಂತ ಹೇಳಿದ್ರೆ ಇದು ಗುಲಾಮಿ ಸಂಕೇತಗಳಲ್ಲ, ಒಂದು ಆರಾಧನಾ ಭಯೋತ್ಪಾದನೆ ಇಲ್ಲ, ಅದರಲ್ಲಿ ಮುಗ್ಧವಾದ ಆರಾಧನೆ, ನಂಬಿಕೆ ಇದೆ. ಇಂತಹ ದೈವಾರಾಧನೆಯಲ್ಲಿ ನಿಮಗೆ ಅದನ್ನು ಮಾಂತ್ರಿಕ ದೃಷ್ಟಿಯಲ್ಲಿ ನೋಡ್ಲಿಕ್ಕೆ ನಮ್ಗೆ ಇಷ್ಟ ಇಲ್ಲ, ಅದೊಂದು ಕಾರ್ಮಿಕ ದೃಷ್ಟಿಯಾಗಿರ್ಬೇಕು ಎಂಬುದು ನಮ್ಮ ನಿಯಮ. ಆದ್ದರಿಂದ ಮೊನ್ನೆ ಆದದ್ದು ಆ ಕ್ಷೇತ್ರದ ವಿರುದ್ಧವಾಗಿ ನಾವು ಮಾತನಾಡಿದ್ದಲ್ಲ, ವ್ಯಕ್ತಿಗಳು ಮಾಡಿದಂತ ಈ ರೀತಿಯ ವ್ಯವಸ್ಥೆಗಳು ದೈವಾರಾಧನೆ ನಿಯಮಕ್ಕೆ ವಿರೋಧ ಇದೆ ಎಂಬ ದೃಷ್ಟಿಯಲ್ಲಿ ನಾವು ಸ್ಪಷ್ಟವಾದಂತಹ ಧ್ವನಿ ಎತ್ತೇವೆ. ಮುಂದೆಯೂ ನಾವು ಈ ರೀತಿ ಯಾವ ರೀತಿಯಲ್ಲಿ ಮಾಧ್ಯಮದಲ್ಲಿ ತಪ್ಪು ತಪ್ಪು ಬಂದಾಗ ನಾವು ಇದನ್ನು ಮುಂದೆಯೂ ಸರಿ ತಪ್ಪುಗಳನ್ನ ಜನರಿಗೆ ತಿಳಿಯುವಂತ ಕೆಲಸವನ್ನು ಮಾಡ್ತೇವೆ. ದೈವಾರಾಧನೆಯನ್ನ ನಾವು ಬಲವಂತದ ಹೇರಿಕೆಯಾಗಲಿ ಅಲ್ಲ, ಅಲ್ಲಿ ಹೋದಾಗ ನಿಲ್ಲಿಸೋ ಇದು ಏನು ನಾವು ಮಾಡುವುದಿಲ್ಲ. ನಮ್ದು ಇವತ್ತು ನಾನು ಒಬ್ಬನೇ ಬಂದು ಮಾತನಾಡಿದ್ದೆ, ಯಾಕೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇದು ಒಂದು ಸಂಘಟನಾತ್ಮಕ ಹೋರಾಟವೂ ಅಲ್ಲ. ಇಲ್ಲಿ ಇದ್ದಂತ ಎಲ್ಲರೂ ದೈವ ದೇವರನ್ನು ನಂಬುವರು. ಪ್ರತಿ ಮನೆಯಲ್ಲೂ ಈ ಜ್ಞಾನ ಇರಬೇಕು, ಪ್ರತಿ ಮನೆಯಲ್ಲೂ ಇದೊಂದು ವಿಚಾರಗಳಿರ್ಬೇಕು. ಹಾಗಾಗಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಈ ರೀತಿಯಾಗಿ ಈಗ ನಾನು ಮುಂದಿನ ಸಮಯದಲ್ಲಿ ಅವರು ಹಾಕಿದಂಥ ಅಪವಾದದ ಬಗ್ಗೆ ನನಗೆ ಅವರು ನೇರ ಆ ಒಂದು ಕಾರ್ಮಿಕದ ಜಾಗದಲ್ಲಿ ನಿಂತು ಕೊಂಡಾನ, ಷಣ್ಮುಖ ದೇವಸ್ಥಾನ ಮೂರು ಕಡೆಗಳಲ್ಲಿ ದೇವಸ್ಥಾನದ ಬಂಗಾರವನ್ನು ಕದ್ದಿದ್ದಾರೆ, ಇದು ಕೇಸ್ ನಡೀತಾ ಇದೆ ಅಂತೇಳಿ ಸುಳ್ಳು ಅಪವಾದವನ್ನ ಜಾರಂದಾಯನ ಮಣ್ಣಿನಲ್ಲಿ ಹಾಕಿದ್ರು. ನಾನು ಆ ಕ್ಷಣದಲ್ಲಿ ನನಗೆ ಬಂದಾಗ ನಾನು ಈಗಾಗಲೇ ಕೊಂಡಾಣ ಕ್ಷೇತ್ರದ ಈಗಿನ ಪ್ರಸ್ತುತ ವ್ಯವಸ್ಥಾಪನಾ ಮಂಡಳಿ ಅಧ್ಯಕ್ಷರಿಗೂ ಮತ್ತೆ ಅಲ್ಲಿಯ ಗುತ್ತಿನವರಿಗೂ ನಾನು ಮಾಹಿತಿ ಕೊಟ್ಟಿದ್ದೇನೆ. ಒಂದು ವೇಳೆ ಅಂಥದ್ದು ನಡೆದಿದ್ದರೆ ನಡೆದಿದೆ ಅಂತೇಳಿ ಅವರೀಗ ಬ್ಯಾಂಗ್ಳೂರಲ್ಲಿದ್ದ ಕಾರಣ ಅಲ್ಲಿಂದ ಒಂದು ಪ್ರತಿನಿಧಿಯನ್ನು ಕಳಿಸಿಕೊಟ್ಟಿದ್ದಾರೆ. ಆದರೆ ವೇದಿಕೆಯಲ್ಲಿಲ್ಲ. ಶನಿವಾರ ದಿವಸ ಅವರು ಬಂದು ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾರೆ ಅವರು ಮುಂದಿನ ದಿನ. ಇಲ್ಲಿ ಅಂಥದ್ದು ಏನು, ನಾನು ಆ ಕೊಂಡಾಣದ ಆ ಬಂಟನ ಆಣೆ ಹಾಕಿ, ಆ ಮುಡದಾಯನ ಆಣೆ ಹಾಕಿ ನಾನು ಹೇಳುವಂಥದ್ದು, ನಾನು ಕೊಂಡಾಣದ ಭಕ್ತನಾಗಿದ್ದೇನೆ ವಿನ ಅಲ್ಲಿಯ ಒಂದು ಕಮಿಟಿಯಲ್ಲಾಗಲಿ ಅಲ್ಲಿಯ ವ್ಯವಹಾರದಲ್ಲೇ ಆಗಲಿ ಯಾವುದೇ ಒಂದು ರೀತಿಯ ಅವ್ಯವಹಾರವನ್ನಾಗಲಿ ಬಂಗಾರವನ್ನಾಗಲಿ ನಾವು ಕದಲಿಲ್ಲ ಅಂತ ಹೇಳುವಂಥದ್ದು. ಮತ್ತೆ ಇದು ಇವರು ಹೇಳಿದಂಥ ಕ್ಷೇತ್ರಗಳು ಈಗ ಷಣ್ಮುಖ ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಿಲ್ಲ, ಎಲ್ಲವೂ ಮುಜರಾಯಿ ಇಲಾಖೆಗೆ ಸೇರಿದ್ದರಿಂದ ಕಂಪ್ಲೇಂಟ್ಗಳು ದಾಖಲಾಗಿರುವಂತಹ ಸಾಧ್ಯತೆಗಳು ಇದೆ. ಆದರೆ ಆ ಕ್ಷೇತ್ರದಲ್ಲಿ ನಿಂತು ಅವರಿಗೆ ಆ ಕೆಮರದವನ್ನ ಕೆಮರ ಉಡಿ ಮಾಡಿದಷ್ಟು ಅವರಿಗೆ ಭಕ್ತಿಯೇ ಇಲ್ಲದ ಒಬ್ಬ ನಾಸ್ತಿಕನಿಂದ ಇದನ್ನ ಯಾವ ರೀತಿ ಏನನ್ನು ಬಯಸಬಹುದು ಅಂತ ನಾನು ಹೇಳುವಂಥದ್ದು. ಅದೇ ರೀತಿ ನನ್ನ ಮನೆತನದ ಗ್ರಾಮದ ದೈವದಲ್ಲೂ ಅವ್ಯವಹಾರ ಮಾಡಿದ್ದೇನೆ ಅಂತ ಹೇಳಿದರೆ ಅದಕ್ಕೂ ಮುಂದಿನ ದಿನ ಸಚಿನ್ ರೈ ಮಾನಿಗುತ್ತು, ಅನಂತಾಡಿ ನೆಲ್ತೊಟ್ಟು ನರೇಂದ್ರ ರೈ ಅವರು ಈ ಬಗ್ಗೆ ಪತ್ರಿಕಾ ಹೇಳಿಕೆಗಳು ಮುಂದಿನ ದಿನ ಕೊಡ್ತಾರೆ. ನಾನು ಪತ್ರಿಕಾ ನನ್ನ ಮಿತ್ರರಿಗೆ ಹೇಳುವಂಥದ್ದು, ದಯವಿಟ್ಟು ನನಗೋಸ್ಕರ ಅಂದ್ರೆ ಅದು ಸತ್ಯ ಸತ್ಯವೇ ಆಗ್ಬೇಕು. ಯಾಕಂತ ಹೇಳಿದ್ರೆ ನೀವು ಇವತ್ತಿನಿಂದ ಈ ಕ್ಷಣದಿಂದ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿ ಜನರಿಗೆ ತಿಳುವಂತ ಕೆಲಸವನ್ನು ಮಾಡಬೇಕು. ನಾನು ಆ ರವಿಪ್ರಸನ್ನ ತಂತ್ರಿಯವರಿಗೆ ಹೇಳುವಂಥದ್ದು, ಒಂದು ವೇಳೆ ಇದು ಸಾಬೀತಾದ್ರೆ ತಮ್ಮಣ್ಣ ಶೆಟ್ಟಿ ಒಬ್ಬ ಕಳ್ಳ ಅಂತೇಳಿ ನಾನು ಸ್ವಯಂ ಘೋಷಿತವಾಗಿ ಕೊಂಡಾಣದ ಮಣ್ಣಿನಲ್ಲಿ ನಿಂತು ದೈವಾರಾಧನೆಯ ಬಗ್ಗೆ ಮಾತನಾಡುವುದನ್ನು ಆ ಕ್ಷಣದಿಂದಲೇ ನಾನು ನಿಲ್ಲಿಸ್ತೇನೆ. ಒಂದು ವೇಳೆ ನೀವು ಹೇಳಿದ್ದು ಸುಳ್ಳು ಅಂತಿದ್ರೆ ನಿಮ್ಮನ್ನ ನಾನು ತಂತ್ರಿಯ ಬದಲು ಕಂತ್ರಿ ಅಥವಾ ಕುತಂತ್ರಿ ಅಂತ ಕರಿತೇನೆ. ಮಾತ್ರವಲ್ಲ, ನೀವು ಮುಂದಿನ ದಿನ ನಿಮಗೆ ಈ ಪತ್ರಿಕೆಯಲ್ಲಿ ಬೇಡ, ನಿಮಗಾಗಿಯೇ ಒಂದು ಉದ್ಯೋಗವನ್ನು ನಾನು ಹೇಳ್ತೇನೆ, ಅದನ್ನು ಮಾಡಬೇಕು ನೀವು ಸ್ಪಷ್ಟವಾಗಿ ಹೇಳುವಂಥದ್ದು. ಯಾಕಂತ ಹೇಳಿದ್ರೆ ದೈವಾರಾಧನೆ ನಿಯಮದಲ್ಲಿ ಈ ರೀತಿಯಾಗಿ ಇನ್ನೊಂದು ಬೇರೆ ಬೇರೆ ರೀತಿಯಲ್ಲಿ ಒಬ್ಬ ದೈವದ ಜಾಗದಲ್ಲಿ ಕೂತು ಒಬ್ಬ ಈ ರೀತಿಯ ಮಾಫಿಯಾದಂಥ ರೀತಿಯಲ್ಲಿ ವ್ಯವಹಾರಗಳನ್ನ ಒಂದು ರೀತಿಯಲ್ಲಿ ವ್ಯವಹಾರಕ್ಕೋಸ್ಕರವೇ ಪೂಜೆ ಪುರಸ್ಕಾರ ಮಾಡುವಂತ ಒಬ್ಬ ವ್ಯಕ್ತಿಯಿಂದ ಈ ರೀತಿಯಾದಂತಹ ಮಾತನ್ನು ನಾನು ಖಂಡಿಸ್ತೇನೆ. ಮಾತ್ರ ನನಗೂ ಪತ್ರಿಕೆಯವರಿಗೂ ನಾನು ಮಾಧ್ಯಮದವರಿಗೂ ಹೇಳ್ತೇನೆ. ಮತ್ತೆ ನನ್ನನ್ನು ನಂಬಿದಂತ ನಮ್ಮ ವಿಚಾರಗಳನ್ನು ಒಪ್ಪಿದಂತ ಸಮಸ್ತ ದೈವ ಭಕ್ತರಿಗೆ ಹೇಳುವಂಥದ್ದು, ಈ ಕ್ಷಣದಿಂದಲೇ ನೀವೆಲ್ಲರೂ ನನ್ನ ಬಗ್ಗೆ ಇದ್ದಂಥ ಅಪಚಾರ ಅಪವಾದಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀವು ಕಲೆಕ್ಟ್ ಮಾಡಿ, ನೀವು ಒಂದು ವೇಳೆ ಅಂಥದ್ದು ತಪ್ಪುಗಳು ನಡೆದಿದ್ರೆ ಸ್ಥಳೀಯ ಠಾಣೆಗೆ ಕಂಪ್ಲೇಂಟ್ ಮಾಡಿ, ಇಲ್ಲ ನಮ್ಮ ಪತ್ರಿಕೆಯವರಿಗೆ ಕೊಡಿ ಅಂತ ಈ ಪತ್ರಿಕೆಯ ಮೂಲಕ ಹೇಳುವಂಥದ್ದು.